ಇದು ಈ ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಅನ್ನೋದು ಬಹಳ ಸರಳವಾಗಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದು ಫ್ಯೂ ಲೈನ್ಸ್ ಏನಂತಂದರೆ, ಈ ಒಬ್ಬ ಮನುಷ್ಯನಿಗೆ ಮೂಗು ಮತ್ತು ಬಾಯಿ ಮುಚ್ಚಿಬಿಟ್ರೆ ಎಷ್ಟು ಕಸವಿಸಿ ಆಗತ್ತೆ ಅಲ್ವೇ, ಎಷ್ಟು ಒದ್ದಾಡ್ತಾನೆ ಒಬ್ಬ ಮನುಷ್ಯ. ಅದೇ ರೀತಿ ಈ ಹಾರ್ಟ್ಗೆ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ಅದೊಂದು ಮಸಲ್ ಬ್ಯಾಗ್, ಅದು ಮಾಂಸದ ಚೀಲ. ಅದು ಕೆಲಸ ಮಾಡಬೇಕು ಅಂದರೆ ಅದ್ರ ಮೇಲೆ ಕೆಲವು ಆರ್ಟ್ರೀಸ್ ಇರುತ್ತೆ, ಅದಕ್ಕೆ ಕೊರ್ನರಿ ಆರ್ಟ್ರೀಸ್ ಅಂತ ಹೇಳ್ತೀವಿ. ಅದರಲ್ಲಿ it is a life line. ಅದು ಆ Heart ಎಲ್ರಿಗೂ ಇರೋದು ಒಂದೇ Heart. ಸೊ ಒಂದೊಂದು ಭಾಗ ಹಾರ್ಟ್ಗೆ ಒಂದೊಂದು ಆರ್ಟ್ರಿ ಬರುತ್ತೆ, ಮೂರು ಇಂಪಾರ್ಟೆಂಟ್ ಆರ್ಟ್ರೀಸ್ ಇರುತ್ತೆ. ಅದರಲ್ಲಿ ಯಾವ್ದು ಒಂದು ಮೇಜರ್ ಹಾರ್ಟ್ ಅಟ್ಯಾಕ್ ಆದಾಗ ಒಂದರಲ್ಲಿ ಫುಲ್ ಬ್ಲಾಕ್ ಆಗಿಬಿಡುತ್ತೆ. ಅವಾಗ ಸಾಕಷ್ಟು ರಕ್ತ ಒಂದು ಭಾಗ ಹಾರ್ಟ್ಗೆ ಹೋಗ್ತಾ ಇರಲ್ಲ, ಅದು ವಿಲಿ ವಿಲಿ ವಿಲ ಒದ್ದಾಡ್ತಾ ಇರುತ್ತೆ, ನೋವು ಬರುತ್ತೆ, ನಿಂತೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಜಾಸ್ತಿ ಹೊತ್ತು ಬಿಟ್ಟಷ್ಟು ಈ ಮಾಂಸದ ಚೀಲ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದನ್ನು ಹೇಗೆ ಕಂಪೇರ್ ಮಾಡ್ತಾರೆ ಅಂದರೆ ವೇವ್ ಫ್ರಂಟ್ ಆಫ್ ನೆಕ್ರೋಸಿಸ್. ಅಂದರೆ ಈಗ ನೀವೊಂದು ಸಮುದ್ರ ತೀರದಲ್ಲಿ ಹೋಗಿ ನಿಂತ್ಕೋತೀರ, ಒಂದು ಅಲೆ ಹ್ಯಾಕ್ ಬರುತ್ತೆ, ನಿಮ್ಮ ಕಾಲಿಗೆ ಟಚ್ ಆಗುತ್ತೆ. ನೀವು ಜಾಸ್ತಿ ಟೈಮ್ ಬಿಟ್ಟಂಗೂ ಆ ಅಲೆ ಬಂದು ನಿಮ್ಮ ಕಾಲಿಗೆ ಟಚ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ ಅಲ್ವೇ. ಅದೇ ರೀತಿ ನೀವು ಯಾವಾಗ ಆರ್ಟ್ರಿ ಮುಚ್ಚಿಬಿಡ್ತೀರೋ ಆ ಡೆತ್ ಆಗತ್ತಲ್ಲ, ಅದು ಒಂದು ಅಲೆ ಥರ ಬರುತ್ತೆ ಹಾರ್ಟಲ್ಲಿ. ಜಾಸ್ತಿ Heart ಇನ್ವಾಲ್ವ್ ಆದಾಗ ಈ ವೇವ್ ಫ್ರಂಟ್ ಆಫ್ ನೆಕ್ರೋಸಿಸ್ ಅನ್ನೋದು ಜಾಸ್ತಿ ಆಗ್ತಾ ಹೋದಾಗ Heart ಮತ್ತೆ ಅದರಿಂದ ರಿಕವರ್ ಆಗೋದೇ ಇಲ್ಲ, ಸತ್ತೋಗ್ಬಿಡುತ್ತೆ ಆ ಭಾಗ. ಅದು ಆಗಬಾರ್ದು, ಅದು ಬರೀ ಇನ್ನೂ ಇಂಜುರಿ ಆಗ್ತಾ ಇರುತ್ತೆ. ಆ ಟೈಮಲ್ಲೇ ಇಮ್ಮಿಡಿಯೇಟಾಗಿ, ಅದಕ್ಕೆ ಹೇಳೋದು ಆ್ಯಂಬುಲೆನ್ಸ್ ಬರಬೇಕು, ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಹಾಸ್ಪಿಟ್ಲಲ್ಲೂ ಕೂಡ ಡಿಲೇ ಮಾಡದೆ ತಕ್ಷಣ ಆ ಕ್ಯಾತ್ ಲ್ಯಾಬ್ ಕರ್ಕೊಂಡು ಹೋಗ್ಬಿಟ್ಟು open the artery, door to balloon time ಅಂತೀವಿ. ನೀವು ಬಂದಾಗ, ಆಸ್ಪತ್ರೆಗೆ ಬಂದಾಗೂ ನಾವು ಓಪನ್ ಮಾಡೋದಕ್ಕೂ ನಾವು ಕ್ಯಾಲ್ಕುಲೇಟ್ ಮಾಡ್ಕೋತೀವಿ ಎಷ್ಟು ಟೈಮ್ ಇದೆ ಅಂತ. ಅದೇ ತಾವು ಕೇಳ್ತಿದ್ದಿದ್ದು ಗೋಲ್ಡನ್ ಅವರ್. ಅದು ಆ ಗೋಲ್ಡನ್ ಅವರಲ್ಲಿ door to balloon time should be as least as possible. ನೀವು 30 ನಿಮಿಷ ಇಟ್ಟರೆ ತುಂಬ ಒಳ್ಳೆಯದು, ಅಟ್ಲೀಸ್ಟ್ 60 ನಿಮಿಷ ಇಟ್ಟರೆ ಇನ್ನೂ ಏನೋ ಪರವಾಗಿಲ್ಲ, 90 ನಿಮಿಷದೊಳಗಂತೂ ಕಡ್ಡಾಯವಾಗಿ ಮಾಡಬೇಕು. ಅದಾದಮೇಲೆ ಬೆನಿಫಿಟ್ಟು ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದ you to pick up the heart attack as early as possible. ಎಷ್ಟು ಬೇಗ ಆದರೆ ಅಷ್ಟು ಬೇಗ ನೀವು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಕೆಲವು ಕಡೆ ಏನಾಗುತ್ತೆ, ಕ್ಯಾಥ್ಲ್ಯಾಬ್ ಇರಲ್ಲ, ಅವಾಗ ಅದಕ್ಕೆ ಕೆಲವು ಇಂಜೆಕ್ಷನ್ಸ್ ಇದೆ, ಈ ಕ್ಲಾಟ್ ಬಸ್ಟರ್ಸ್ ಅಂತ ಹೇಳ್ತೀವಿ, ಥ್ರಾಂಬೋಲೈಟಿಕ್ ಥೆರಪಿ ಅಂತ ಹೇಳ್ತೀವಿ. ಅದೇನು ಮಾಡುತ್ತೆ, ಅರ್ಲಿ ಸ್ಟೇಜಲ್ಲಿ ಅದನ್ನು ಕೊಟ್ಟಾಗ ಈ ಕ್ಲಾಟ್ ಏನಿರುತ್ತಲ್ಲ ಅದು ಮೆಲ್ಟ್ ಆಗಿಬಿಟ್ಟು ಸ್ವಲ್ಪ ರಕ್ತ ಹರಿಯೋ ಥರ ಮಾಡುತ್ತೆ. ಅದಾದಮೇಲೆ ಆ ಸ್ವಲ್ಪ ನಿಮ್ಗೆ ಫಸ್ಟ್ ಏಡ್ ಕೊಟ್ಟಂಗೆ ಅದು ಕೊಟ್ಟ ಮೇಲೆ ಇಮ್ಮಿಡಿಯೇಟಾಗಿ ನಿಮ್ಗೊಂದು ಚೂರು ಟೈಮ್ ಸಿಗುತ್ತೆ, ಒಂದು 2 ಅವರ್ಸು 3 ಅವರ್ಸು ಸಿಗುತ್ತೆ. ತಕ್ಷಣ ಅಂಥ ವ್ಯಕ್ತಿನ ಅವ್ರನ್ನ ಕ್ಯಾತ್ ಲ್ಯಾಬಿಗೆ ಕರ್ಕೊಂಡು ಹೋಗ್ಬೇಕು. ಕ್ಯಾತ್ ಲ್ಯಾಬಿಗೆ ಕರ್ಕೊಂಡು ಹೋಗ್ಬಿಟ್ಟು ಅದು ಆರ್ಟ್ರಿ ಫುಲ್ ಓಪನ್ ಆಗಿದೆಯಾ ಅಥವಾ ಇನ್ನೂ ರೆಸಿಡ್ಯೂಯಲ್ ಬ್ಲಾಕ್ ಇದೆಯಾ, ಇನ್ನೂ 60-70% ಬ್ಲಾಕ್ ಇದೆಯಾ ಅಂತ ನೋಡಿಬಿಟ್ಟು ಅದಕ್ಕೂ ಕೂಡ ಹಾಗೇನಾದ್ರು ಬ್ಲಾಕ್ ಇದ್ದರೆ ಆ್ಯಂಜಿಯೋಪ್ಲಾಸ್ಟಿ ಮಾಡೋದು ಕಡ್ಡಾಯ. ಅದರಿಂದ ಈ ಗೋಲ್ಡನ್ ಅವರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಹಾರ್ಟ್ ಅಟ್ಯಾಕ್ ಆದಾಗ ಒಂದು ವ್ಯಕ್ತಿಗೆ ಎಷ್ಟು ಬೇಗ ನೀವು ಚಿಕಿತ್ಸೆ ಕೊಡೋಕ್ಕಾದರೆ ಅಷ್ಟು ಅವ್ರನ್ನ ಕಾಪಾಡ್ತೀರಾ. ಯಾಕಂದರೆ ನಮಗೆಲ್ಲ ಇರೋದು ಒಂದೇ ಹಾರ್ಟು, ಏನಪ್ಪ ಅಂಗಡೀಲಿ ಸಿಕ್ತು ಇನ್ನೊಂದು ಸಿಕ್ಸ್ಕೊಳ್ಳೋಣ ಅನ್ನೋ ಥರ ಇಲ್ಲ ಅಲ್ವಾ? ಸೊ ಅದನ್ನು ಕಾಪಾಡ್ಕೊಳ್ಬೇಕು. ಅದನ್ನು ನಾವು ಎಷ್ಟು ಜಾಗೃತವಾಗಿ ನೋಡ್ಕೋಬೋದೋ ಅಷ್ಟು ಜಾಗೃತವಾಗಿ ನೋಡ್ಕೋಬೇಕು.
ಕೆಲವರಿಗೆ Heart ಸೈಜ್ ವೇರಿಯೇಷನ್ ಇರುತ್ತೆ ಅಂತಿದೆ. ನಮ್ಮ ಗೆಳೆಯರೊಬ್ಬರಿಗೆ ಮಾಮೂಲಿ ಸೈಜ್ಗಿಂತ ಜಾಸ್ತಿ ಇತ್ತು ಅಂತ ಹೇಳಿ, ಅದು ಹೇಗೆ ಗೊತ್ತಾಗುತ್ತೆ ಅದು?
ಹೌದು ಹೌದು. ಈಗ Heart ಒಂದೊಂದು ಊದ್ಕೊಂಡ್ಬಿಡುತ್ತೆ. ಹಾರ್ಟಲ್ಲಿ 4 ಕೌಟುಗಳಿರುತ್ತೆ, ಲೆಫ್ಟ್ ವೆಂಟ್ರಿಕಲ್ಲು, ರೈಟ್ ವೆಂಟ್ರಿಕಲ್ ಅಂತ ಇರುತ್ತೆ. ಅದು ಕೆಳಗಿನ ಚೇಂಬರ್ಸು, ಮೇಲ್ಗಡೆ ಚೇಂಬರ್ಸ್ಗೆ ಲೆಫ್ಟ್ ಏಟ್ರಿಯಮ್ಮು ಮತ್ತು ರೈಟ್ ಏಟ್ರಿಯಮ್ ಅಂತ ಇರುತ್ತೆ. ಇದು ಯಾವ ಚೇಂಬರ್ ಬೇಕಾದ್ರೂ ಊದ್ಕೋಬೋದು, ಒಂದೊಂದು ಸರಿ 4 ಊದ್ಕೊಂಡ್ಬಿಡುತ್ತೆ. ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಆದಾಗ ಏನಾಗುತ್ತೆ, ಈ Heart ಮಸಲ್ ವೀಕ್ ಆಗಿಬಿಡುತ್ತೆ. ನಾ ಹೇಳಿದ್ನಲ್ಲ, ಅದು ಸ್ವಲ್ಪ ಡಿಲೇ ಆಯಿತು, ಅಥವಾ ಒಂದೊಂದು ಸರಿ ತುಂಬ ದೊಡ್ಡ ಹಾರ್ಟ್ ಅಟ್ಯಾಕ್, ಒಂದು ಮೇಯ್ನ್ ಆರ್ಟ್ರಿ ಇರುತ್ತೆ. ಈಗ ಈ ಕೊರ್ನರಿ ಆರ್ಟ್ರಿ ಅಂತ ನಾನೇನು ಹೇಳಿದ್ನಲ್ಲ ಬ್ಲಾಕ್ ಆಗಿಬಿಡುತ್ತೆ ಅಂತ, ಅದು ನೀವೊಂದು ಮರಕ್ಕೆ ಹೋಲಿಸ್ಬೋದು. ಈ ಮರ ಹೆಂಗಿರುತ್ತೆ, ಬುಡದಿಂದ ಬರುತ್ತೆ, ಬಂದು ಒಂದು ಸ್ಟೆಮ್ ಇರುತ್ತೆ, ಅದಾದಮೇಲೆ ಫಸ್ಟ್ ಜನ್ರೇಷನ್ ಅಂತ ಬ್ರಾಂಚಸ್ ಬರುತ್ತೆ, ಅದಾದಮೇಲೆ ಸೆಕೆಂಡ್ ಜನ್ರೇಷನ್, ಥರ್ಡ್ ಜನ್ರೇಷನ್ ಅಂದ್ಬಿಟ್ಟು ಕಡೆಗೆ ಲೀವ್ಸಲ್ಲಿರುತ್ತೆ. ನೀವೊಂದು ಲೀವ್ ತೆಗೆದು ನೋಡಿದ್ರೆ ಅಲ್ಲಿ ಕೂಡ ಬ್ರಾಂಚಸ್ ಇರುತ್ತೆ ಅಲ್ವೇ? ಈಗ ಎಲ್ಲೋ ಒಂದು ಕಡೆ ದೂರದಲ್ಲಿ ಆ ಲೀಫ್ ಇರೋ ಕಡೆ ಸ್ವಲ್ಪ ಬ್ಲಾಕ್ಗಳಾಯಿತು ಅಂತಂದರೆ ಆ ಮರ ಬದುಕೊಳ್ಳುತ್ತೆ, ಅದೊಂದಷ್ಟು ಬಿದೋಗತ್ತೆ, ಅಲ್ಲೊಂದು ಲೀವ್ಸ್ ಒಂದು ಟ್ವಿಗ್ ಬಿದೋಗತ್ತೆ, ಬಟ್ ಮರಕ್ಕೇನೂ ಆಗಲ್ಲ. ಅದೇ ಮರದ ಬುಡಕ್ಕೆ ಏನಾದ್ರು ತೊಂದರೆ ಆಗೋಯ್ತು ಅಂತ ಇಟ್ಕೊಳ್ಳಿ, ಅವಾಗ ಮರ ಉಳಿಯತ್ತಾ? ಇಲ್ಲ. ಅದೇ ರೀತಿ ನಾವೇನು ಮಾಡಬೇಕು ಅಂತಂದರೆ ಇದನ್ನು ಪಿಕಪ್ ಮಾಡಬೇಕು, ಎಲ್ಲಿದೆ ಬ್ಲಾಕು ಅಂತ. ಈಗ ಸಪೋಸ್ ಬ್ಲಾಕ್ ತುಂಬ ಹತ್ರ ಹತ್ರ ಭೂಮಿಯಿಂದ ಬರ್ತಿದ್ದಂಗೆ ಬ್ಲಾಕ್ ಆಯಿತು ಅಂದರೆ ಜಾಸ್ತಿ area of the heart will get involved, ಜಾಸ್ತಿ ದೊಡ್ಡ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅವಾಗ ಏನಾಗ್ಬಿಡುತ್ತೆ, Heart ಮಸಲ್ ತುಂಬ ಡ್ಯಾಮೇಜ್ ಆಗಿಬಿಟ್ಟು ಸುಮಾರು ಭಾಗ ಸತ್ತೋಗ್ಬಿಡುತ್ತೆ. ಅವಾಗ ಊದ್ಕೊಂಡ್ಬಿಡುತ್ತೆ ಹಾರ್ಟು, ಯಾಕೆಂದರೆ ಹಾರ್ಟ್ಗೆ ಸಾಮರ್ಥ್ಯ ಕಮ್ಮಿ ಆಗ್ಬಿಡುತ್ತೆ.
ಬೈ ಬರ್ತೆ ಅಂತ.
ಬೈ ಬರ್ತು ಅದು ನಾನ್ ಇಶ್ಕಿಮಿಕ್ ಅಂತ ಹೇಳ್ತೀವಿ, ಅದು ಬ್ಲಾಕ್ಸಿಂದ ಆಗಲ್ಲ, ಅದು Heart ಮಸಲ್ ಡಿಸೀಸ್ ಅಂತೀವಿ, ಕಾರ್ಡಿಯೋ ಮಯೋಪತಿ. Heart, ಕಾರ್ಡಿಯೋ ಅಂದರೆ Heart, ಮಯೋ ಅಂದರೆ ಮಸಲ್, ಪತಿ ಅಂದರೆ ಡಿಸೀಸ್, ಕಾರ್ಡಿಯೋಮಯೋಪತಿ ಅಂತ. ಅದು ನಾನಾ ಕಾರಣಗಳಿಂದ ಬರುತ್ತೆ. Heart ಮಸಲ್ಲೇ ವೀಕ್ ಆಗುತ್ತೆ. ಈಗ ಕೆಲವ್ರಿಗೆ ಸಾರ್ಕಾಯ್ಡೋಸಸ್ ಅಂತ ಆಗ್ಬೋದು, ಅಮೈಲಾಯ್ಡೋಸಸ್ ಅಂತ ಆಗ್ಬೋದು, ಎಷ್ಟೋ ಇನ್ಫ್ಲಮೇಟ್ರಿ ಕಂಡೀಷನ್ಸಿಂದ ಆಗ್ಬೋದು. ಕೆಲವ್ರಿಗೆ ತುಂಬ ದಿನ ಬ್ಲಡ್ ಪ್ರೆಷರ್ನ ಕಂಟ್ರೋಲಲ್ಲಿ ಇಟ್ಕೊಳ್ತಿದ್ರೆ ಆ ಪ್ರೆಷರ್ನ ತಡ್ಕೊಂಡು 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 Heart ಊದ್ಕೊಂಡ್ಬಿಡುತ್ತೆ. ಕೆಲವ್ರಿಗೆ ಡಯಾಬಿಟಿಸಿಂದ ಆಗ್ಬೋದು, ಕೆಲವು ಮೆಟಬಾಲಿಕ್ ಪ್ರಾಬ್ಲಮ್ಸಿಂದ ಆಗ್ಬೋದು, ಕೆಲವ್ರಿಗೆ ಬೈ ಫ್ಯಾಮಿಲೀಸ್, ಅವ್ರ ಅಪ್ಪಂಗೂ ಇರುತ್ತೆ, ಅವ್ರ ತಾತಂಗೂ ಇರುತ್ತೆ, ಇವ್ರಿಗೂ ಬಂದ್ಬಿಟ್ಟಿರುತ್ತೆ, ಫೆಮಿಲಿಯಲ್ ಕಾರ್ಡಿಯೋಮಯೋಪತೀಸ್ ಅಂತ. ಹೀಗೆ ಅದಕ್ಕೆ ನಾನಾ ಕಾರಣಗಳಿರುತ್ತೆ. ಇವೆಲ್ಲ ರಕ್ತ ಬ್ಲಡ್ ಸಪ್ಲೈಯಿಂದ ಕಾರಣಗಳಿಂದ ಯೂಶಲಿ ಬರಲ್ಲ. ಇದು ಡೈರೆಕ್ಟಾಗಿ Heart ಮಸಲ್ನ ಅಟ್ಯಾಕ್ ಮಾಡಿಬಿಟ್ಟು ಆಗ್ತಕ್ಕಂಥ ಸಾಧ್ಯತೆ. ಈ ನಡುವೆ ನಾವು ತುಂಬ ಈ ವೈರಲ್ ಇನ್ಫೆಕ್ಷನ್ಸು ಎಲ್ಲ ಆಗುತ್ತಲ್ಲ, ವೈರಲ್ ಇನ್ಫೆಕ್ಷನ್ಸ್ ಎಲ್ಲ ಆಗಿ ಮಯೋಕಾರ್ಡೈಟಿಸ್ ಅಂತ ಆಗುತ್ತೆ, ಅಂದರೆ ಇನ್ಫ್ಲಮೇಷನ್ ಆಗುತ್ತೆ Heart ಮಸಲ್ಗೆ. ಅದಾದಮೇಲೆ Heart ಮಸಲ್ ಎಷ್ಟೋ ಜನದಲ್ಲಿ, 50% ಜನದಲ್ಲಿ ಎಷ್ಟೋ ಸರಿಯಾಗಿ ಚೇತರಿಸ್ಕೊಳ್ಳಲ್ಲ, ಹಾಗೆಯೇ ಊದ್ಕೊಳ್ತಾ ಹೋಗುತ್ತೆ. ಅವ್ರಿಗೆ ಸೂಕ್ತ ಚಿಕಿತ್ಸೆ ಎಲ್ಲ ಕೊಡಬೇಕಾಗತ್ತೆ ಆ ಟೈಮಲ್ಲಿ.
ಸರ್, ಈಗ IBP ಪೇಷಂಟಲ್ಲಿ ತಾವು ಹೇಳಿದ್ದು ಪೂರಕವಾಗಿ IBP ಪೇಷಂಟ್ಸಲ್ಲಿ ಬ್ರೈನ್ ಸ್ಟ್ರೋಕ್ ಜಾಸ್ತಿ ಆಗ್ತಾ ಇದೆ.
ಹಾಂ, ಹೌದು.
ಬ್ರೈನ್ ಸ್ಟ್ರೋಕು, heart attack, BP ಇದ್ರದ್ದು ಏನು ಸರ್ ರಿಲೇಷನ್ಶಿಪ್?
ಹೌದು ಹೌದು. ಈಗ ನೀವು BP ಒಂದು ಲೆವೆಲಲ್ಲಿ ಇಟ್ಕೋಬೇಕು. ಈಗ ನಾರ್ಮಲಾಗಿ 120 ಮೇಲ್ಗಡೆ ಅಂತಿರಬೇಕು. ಈಗ ನೀವು BP ಅಂತ ಚೆಕ್ ಮಾಡಿದಾಗ ಎರಡು ನಂಬರ್ ಕೊಡ್ತಾರೆ, ಮೇಲ್ಗಡೆದೊಂದು ಕೆಳಗಡೆದೊಂದು, ಸಿಸ್ಟಾಲಿಕ್ BP, diastolic BP ಅಂತ. ಸೊ ನಾರ್ಮಲ್ ಪರ್ಸನ್ಗೆ 120/80. ಈ ಜಾಸ್ತಿ BP ಆಗ್ತಾ ಹೋಗ್ತಿದ್ದಂಗೆ ಆಗ್ತಾ ಹೋಗ್ತಿದ್ದಂಗೆ ಏನಾಗುತ್ತೆ, ಈ pressure it gets transmitted to the wall of the artery. ಈ ಆರ್ಟ್ರಿ ಏನು ಎಲ್ಲ ಕಡೆ ಹರಡುತ್ತೆ ಬ್ಲಡ್ಡು ಅಲ್ವೇ? ಸೊ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲೆಲ್ಲನೂ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಬ್ರೈನಲ್ಲಿ ಏನಾಗ್ಬಿಡುತ್ತೆ, ನೀವು ಒಂದ್ಸರಿ ಆ ಇಮೇಜಿಂಗ್ ನೋಡಿದಾಗ ಸಣ್ಣ ಸಣ್ಣ ರಕ್ತನಾಳಗಳಿರುತ್ತೆ ಬ್ರೈನಲ್ಲಿ. ಈಗ ನಾನು ಹೇಳದ್ನಲ್ಲ, ಈ ಒಂದು ಎಲೆ ತೊಗೊಂಡು ನೀವು ನೋಡಿದ್ರೆ ಒಳಗಡೆ ಎಲೆ ಒಳಗೆ ಹೇಗೆ ನಿಮಗೆ ಆ ವೆಯಿನ್ಸ್ ಎಲ್ಲ ಕಾಣುತ್ತೆ ನೋಡಿ, ಅದೇ ರೀತಿ ಬ್ರೈನಲ್ಲಿ ಕೂಡ ಸಣ್ಣ ಸಣ್ಣ ಒಂದು ಲೆಂಟಿಕ್ಯುಲೋ ಸ್ಟ್ರೈಯೇಟ್ ಆರ್ಟ್ರೀಸ್ ಅಂತ ಬರುತ್ತೆ, ತುಂಬ ಸಣ್ಣ ಸಣ್ಣಕ್ಕಿರುತ್ತೆ. ಅದು ಈ ಪ್ರೆಷರ್ನ ತಡ್ಕೊಳಕ್ಕಾಗಲ್ಲ, ಒಡ್ಕೊಂಡ್ಬಿಡುತ್ತೆ. ಆವಾಗ ಬ್ಲೀಡ್ ಆಗುತ್ತೆ ಬ್ರೈನಲ್ಲಿ. ಅದೊಂದು ಎಮರ್ಜೆನ್ಸಿ ಆಗಿಬಿಟ್ಟು ಅವ್ರಿಗೆ ಪಾರ್ಶ್ವವಾಯು ಆಗ್ಬೋದು, ಕಾನ್ಷಿಯಸ್ನೆಸ್ ಹೋಗ್ಬೋದು, ಆಮೇಲೆ ಅವ್ರಿಗೆ ರಿಕವರಿ ಚಾನ್ಸಸ್ ಕಮ್ಮಿ ಆಗಿಬಿಡುತ್ತೆ ಬ್ಲೀಡ್ ಆದರೆ. ಅದೇ ರೀತಿ ಒಂದೊಂದು ಸರಿ ಏನಾಗೋಗ್ಬಿಡುತ್ತೆ, ಕ್ಲಾಟ್ಸ್ ಆಲ್ಸೋ can form. ಈ BP ಜಾಸ್ತಿ ಆದಾಗ ಈ ಇಷ್ಕೀಮಿಯಾ ಅಂತ ಹೇಳ್ತೀವಿ. ಕೆಲವು ಕಡೆ ಈ ವಾಟರ್ ಶೆಡ್ ಝೋನ್ಸ್ ಅಂತ ಹೇಳ್ತೀವಿ. ಅಂದರೆ ಆ ಡ್ಯಾಮೇಜನ್ನು ಪ್ರಿವೆಂಟ್ ಮಾಡೋಕ್ಕೆ ಅದು ರಿಫ್ಲೆಕ್ಸ್ ಆಗಿ ಒಂದು ಕೆಲವು ಕಡೆ ಕನ್ಸ್ಟ್ರಿಕ್ಟ್ ಆಗಿಬಿಡುತ್ತೆ. ಆವಾಗ ಬ್ಲಡ್ ಸಪ್ಲೈ ಕೆಲವು ಭಾಗಗಳು ಕಮ್ಮಿ ಆಗ್ಬಿಟ್ಟು ಸ್ಟ್ರೋಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಎರಡೂ ರೀತಿ ಆಗ್ತದೆ. ಒಂದು ಬ್ಲಡ್ ಸಪ್ಲೈ ಕಮ್ಮಿ ಆಗ್ಬಿಟ್ಟು ಬ್ಲಡ್ ಪ್ರೆಷರಿಂದ ಅವ್ರಿಗೆ ತೊಂದರೆ ಆಗ್ಬೋದು, ಅಥವಾ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಅವ್ರಿಗೆ ರಪ್ಚರ್ ಆಗ್ಬಿಟ್ಟು ಹೆಮರೇಜ್ ಆಗ್ಬಿಟ್ಟು ಸೆರಿಬ್ರಲ್ ಹೆಮರೇಜ್ ಅಂತ ಕರಿತೀವಿ, ಬ್ಲೀಡ್ ಇನ್ the brain ಅಂತ ಆಗುತ್ತೆ. ಅದರಿಂದ ಕೂಡ ಅವ್ರಿಗೆ ಸ್ಟ್ರೋಕ್ ಆಗ್ಬೋದು. ಅದೇ ರೀತಿ ಹಾರ್ಟಲ್ಲೂ ಕೂಡ ತುಂಬ ಜಾಸ್ತಿ ಬ್ಲಡ್ ಪ್ರೆಷರ್ ಆದರೆ Heart ಕೂಡ ಒಂದು ಲೆವೆಲ್ವರೆಗೂ ತಡ್ಕೊಳ್ಳುತ್ತೆ. ಅದಾದಮೇಲೆ it starts giving up, ಅದು ಡೈಲೇಟ್ ಆಗ್ಕೊಂಡು ಹೋಗುತ್ತೆ, Heart ಎನ್ಲಾರ್ಜ್ಮೆಂಟ್ ಆಗ್ಬಿಟ್ಟು Heart ಫೇಲಿಯರ್ ಅಂತ ಆಗ್ಬಿಡುತ್ತೆ. ಅದು ಜೀವಕ್ಕೆ ಕೂಡ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಮತ್ತೆ ಕಿಡ್ನಿ ಮೇಲೂ ಎಫೆಕ್ಟ್ ಆಗುತ್ತೆ. ಸೊ ಈ ರೀತಿ ಒಂದು ಎಲ್ಲ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ, ಎಲ್ಲ ಬ್ರೈನು ಮತ್ತು ನೀವು ಕೇಳಿದಂಗೆ Heart ಮತ್ತು kidney, they are all connected to each other.